ಜಗತ್ಪ್ರಸಿದ್ಧ ಅಮೇರಿಕನ್ ಹಿಸ್ಟಾರಿಯನ್ ಆಗಿರ್ತಕ್ಕಂಥ ಎಲಿನರ್ ಜೆಲೆಟ್ ಅವರು ಒಂದು ಕಡೆ ಹೀಗೆ ಹೇಳ್ತಾರೆ, ಭಾರತದ ಇತಿಹಾಸವು ದಲಿತರ ಇತಿಹಾಸವಿಲ್ಲದೆ ಪರಿಪೂರ್ಣವಾಗುವುದಿಲ್ಲ ಅಂತ. ಸೊ ಅದೇ ರೀತಿ ದಲಿತರ ಸಾಹಿತ್ಯ, ದಲಿತರ ಬರಹಗಳಿಲ್ಲದೇ ಇಡೀ ಕನ್ನಡ ಸಾಹಿತ್ಯ ಇರ್ಬೋದು ಅಥವಾ ಭಾರತದ ಸಾಹಿತ್ಯ ಇರ್ಬೋದು, ಅದಕ್ಕೆ ಯಾವುದೇ ರೀತಿಯಾದಂತಹ ಸಂಪೂರ್ಣತೆ, ಪರಿಪೂರ್ಣತೆ ಬರುವುದಿಲ್ಲ ಅಂತ. ಸೊ ದಲಿತ ಸಾಹಿತ್ಯ ಇದ್ರೇ ಅದಕ್ಕೊಂದು ಪರಿಪೂರ್ಣತೆ ಇರುತ್ತೆ. ಆ ಕಾರಣಕ್ಕೋಸ್ಕರ ನನ್ನನ್ನು ನಾನು ದಲಿತ ಬರಹಗಾರ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೀನಿ. ನನ್ನ ಹೆಸರು ವಿಕಾಸ್ ಆರ್ ಮೌರ್ಯ. ನನ್ನ ಮೂಲತಃ ಊರು ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕು ಉದ್ದೂರು ಹೊಸಳ್ಳಿ ಅಂತ ನನ್ನ ಊರು. ಚಿಕ್ಕದಿಂದನೇ DSS ಸಂಪರ್ಕಕ್ಕೆ ಬಂದೆ, ಅಂದರೆ ದಲಿತ ಸಂಘರ್ಷ ಸಮಿತಿ ಸಂಪರ್ಕಕ್ಕೆ ಬಂದೆ. ಸೊ ಆ ಕಾರಣಕ್ಕೋಸ್ಕರ ಈ ದಲಿತ ಸಾಹಿತ್ಯವನ್ನು ಚಿಕ್ಕದಿಂದಲೇ ಓದ್ತಕ್ಕಂಥದ್ದು, ಕರಪತ್ರವನ್ನು ಓದ್ತಕ್ಕಂಥದ್ದು, ಹೋರಾಟಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಇದು ಇತ್ತು. ಸೊ ಹಾಗೆ ಸಾಹಿತ್ಯ ಅಂತಕ್ಕಂಥದ್ದು ದಲಿತ ಚಳವಳಿ ಜೊತೆಗೇ ಸಾಹಿತ್ಯದ ಬಗ್ಗೆ ಪ್ರೀತಿ ಹುಟ್ಟಿತು. ನಾನು ಡಿಗ್ರಿ ಮಾಡೋಕ್ಕೆ ಮೈಸೂರಿಗೆ ಹೋದಾಗ ಅಲ್ಲಿ ಗೌತಮ್ ಹಾಸ್ಟೆಲ್ ಉಳ್ಕೊಂಡಿದ್ದೆ. ಅಲ್ಲಿ ಬಹುಜನ ಚಳವಳಿ ತನ್ನ ಉಚ್ಚಾಯ ಸ್ಥಿತಿಲಿತ್ತು. ಆಗ ಆ ಬಹುಜನ ಚಳವಳಿಯ ಪ್ರಭಾವಕ್ಕೆ ಸಿಕ್ಕಿದಂತಹ ನಾವೆಲ್ಲರೂ ಸಹ ನಮ್ಮ ಹೆಸರುಗಳ ಕೊನೆಗೆ ಸರ್ನೇಮ್ಗಳನ್ನ ಹಾಕ್ಕೊಂಡ್ವಿ. ಆ ಸರ್ನೇಮ್ನ ಹಿಂದೆ ನಮ್ಮ ಬೌದ್ಧ ಪರಂಪರೆ ಮತ್ತು ನಾಗ ಪರಂಪರೆ ಇದಕ್ಕೆ ಸಂಬಂಧಪಟ್ಟಂಥ ಹೆಸರುಗಳನ್ನು ನಾವು ಹಾಕ್ಕೊಂಡ್ವಿ. ಅಂದರೆ ಅಶೋಕ ಮೌರ್ಯ ಇಡೀ ಭಾರತದ ತುಂಬ ಸಮಾನತೆಯನ್ನು ಬುದ್ಧತ್ವದ ಆಧಾರದ ಮೇಲೆ ಜಾರಿ ಮಾಡಿದ್ದ. ಆ ಕಾರಣಕ್ಕೋಸ್ಕರ ನಾನು ನನ್ನ ವಿಕಾಸ ಆರ್ ಅಂತ ಇದ್ದ ಹೆಸರಿನ ಕೊನೆಗೆ ಮೌರ್ಯ ಅಂತ ಹಾಕ್ಕೊಂಡೆ. 2005ಕ್ಕೆ ಅಪಾಯಿಂಟ್ ಆಯಿತು. ಬಳ್ಳಾರಿಯ ಸಂಡೂರಿನ ಸ್ವಾಮಿಹಳ್ಳಿಯಲ್ಲಿ ಹೈಸ್ಕೂಲ್ ಟೀಚರಾಗಿ ಗಣಿತ ಪಾಠ ಮಾಡಿದೆ. ಅಲ್ಲಿ ಫಸ್ಟೇ ನನಗೆ ಕ್ವಶನ್ ಬಂದಿದೆ, ಏನಪ್ಪ ನೀವು ಯಾವ ಜನ ಅಂತ. ಸೊ ಅಲ್ಲಿ ತನಕ ಕೂಡ ನಾನು ಡೆಪ್ತಾಗಿ ನನ್ನ ಜಾತಿ ಬಗ್ಗೆ ತಿಳ್ಕೊಳಕ್ಕೆ ನಂಗೆ ಹೋಗಿರಲಿಲ್ಲ. ಅಲ್ಲಿ ನನಗೆ ಢಾಳ ಗೊತ್ತಾಯಿತು, ಅಂದರೆ ಎದ್ದು ಕಾಣ್ತಾ ಹಸಿ ಹಸಿಯಾಗಿ ಅಸ್ಪೃಶ್ಯತೆ ಇತ್ತು, ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಬೇರೆ ಕಡೆ ಹೋಗ್ಬೇಕಿತ್ತು, ದೇವಸ್ಥಾನಗಳಿಗೆ ಪ್ರವೇಶವೇ ಇರ್ತಾ ಇರಲಿಲ್ಲ. ಸೊ ಹಾಗೆ ಹಲವಾರು ನನ್ನ ಕಥೆಗಳು, ನಾನು ಪಡ್ಕೊಂಡಂಥ ಅನುಭವಗಳನ್ನೇ ನಾನಲ್ಲಿ ವ್ಯಕ್ತಪಡಿಸೋದಕ್ಕೆ ಮತ್ತು ಕಥೆ ಹಾಕ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅಂಬೇಡ್ಕರರು ಅಂದೇ ಹೇಳಿದ್ದರು, ಸ್ಪೃಶ್ಯರು ಒಂದು ಹೆಜ್ಜೆ ಹಿಂದೆ ಬಂದು ಅಸ್ಪೃಶ್ಯರು ಒಂದು ಹೆಜ್ಜೆ ಮುಂದೆ ಬಂದರೆ ತಾನೇ ಅವರಿಬ್ಬರ ನಡುವಿನ ಅಂತರ ಕಡಿಮೆಯಾಗುವುದು ಎಂದು. ಆದರೆ ಈ ನೆಲದ ಸವರ್ಣೀಯ ಮನಸ್ಸುಗಳಿಗೆ ಹಿಡಿದಿರುವ ರೋಗವನ್ನು ಹೇಗೆ ಗುಣಪಡಿಸುವುದು? ಅವರು ಪದೇ ಪದೇ ಇಂತಹ ಕುಕೃತ್ಯಗಳಿಂದ ಸಾರಿ ಸಾರಿ ಹೇಳುತ್ತಿದ್ದಾರೆ, ನೀವು ನಮ್ಮವರಲ್ಲ, ಈ ದೇಶದವರಲ್ಲ ಎಂದು.
ಕಪ್ಪು ಕುಲುಮೆ ನಾನು ಅನುವಾದ ಮಾಡಿದಂತಹ ಅತ್ಯಂತ ಪ್ರಮುಖವಾದಂತಹ ಕೃತಿ ಫ್ರೆಡರಿಕ್ ಡಗ್ಲಾಸ್ ಅವರ ಆತ್ಮಕಥೆ. ಇವರು ಅಮೆರಿಕನ್ ಕಪ್ಪು ಗುಲಾಮ ಆಗಿದ್ದರು. ಬಹುಮುಖ್ಯವಾಗಿ ಅವರ ಆತ್ಮಕಥೆಯಲ್ಲಿ ಫ್ರೆಡರಿಕ್ ಡಗ್ಲಾಸ್ ಅವರು ಅಮೇರಿಕನ್ ಬಿಳಿಯರು ಕರಿಯರ ಮೇಲೆ ನಡೆದಂತಹ ದೌರ್ಜನ್ಯಗಳನ್ನು ದಾಖಲು ಮಾಡ್ತಾ ಹೋಗ್ತಾರೆ. ಈ ಅನುವಾದ ಮಾಡಬೇಕಾದ್ರೆ ಬರ್ತಕ್ಕಂತಹ ಎಲ್ಲ ಅನುಭವಗಳು ಹೆಚ್ಚು ಕಡಿಮೆ ಭಾರತ ದೇಶದ ಅಸ್ಪೃಶ್ಯರ ಅನುಭವವಾಗಿ ಎದ್ದು ಕಾಣ್ತದೆ ನನಗೆ. ಆಪ್ತವಾಗಿ ನನ್ನ ಜೀವನದ ಕಥೆಯೇ ಇರ್ಬೋದು, ನನ್ನವರ ಜೀವನದ ಕಥೆ ಇರ್ಬೋದು, ನನ್ನ ಜನತೆಯ ಜೀವನದ ಕಥೆ ಇರ್ಬೋದು ಅಂತ ಅನ್ನಿಸ್ತು ನನಗೆ. ಹೋದೆ, ಮಾರಾಟವಾಗಿ ಹೋದೆ, ಅನಾಥನಂತೆ ಒಂಟಿಯಾಗಿ ತೇವಭರಿತ ಜೌಗು ಭೂಮಿಗೆ, ಎಲ್ಲಿ ಎಡೆಬಿಡದೆ ಗುಲಾಮನ ಮೇಲೆ ಚಾವಟಿ ನರ್ತಿಸುತ್ತದೋ ಅಲ್ಲಿಗೆ, ಎಲ್ಲಿ ಕೆಟ್ಟ ಹುಳಗಳ ಕೊಂಡಿ ಚುಚ್ಚಿ ಜ್ವರವೆಂಬ ದೆವ್ವ ಮೈ ಹೊಕ್ಕುತ್ತದೋ ಅಲ್ಲಿಗೆ, ಎಲ್ಲಿ ಇಬ್ಬನಿಯೇ ವಿಷವಾಗಿ ಬಿಸಿ ಮಂಜಿನ ಗಾಳಿ ನಡುವೆ ಸೂರ್ಯ ರಶ್ಮಿ ರೋಗಿಷ್ಠವಾಗುತ್ತದೆಯೋ ಅಲ್ಲಿಗೆ. ಸಾವಿತ್ರಿ ಬಾಯಿ ಫುಲೆ ಮತ್ತು ನಾನು ಅಂತ ಅಂದ್ಬಿಟ್ಟು ಸಂಗೀತಾ ಮುಳೆಯವ್ರದ್ದು ಒಂದು ಕೃತಿ ಇದೆ ಇಂಗ್ಲೀಷಲ್ಲಿ. ಆ ಕೃತಿಯನ್ನು ಕನ್ನಡಕ್ಕೆ ತರೋದ್ರಲ್ಲಿ ಮೇಯ್ನಾಗಿ ಬರ್ದಿದ್ದು ನನ್ನ ಸಂಗಾತಿ ಕೆಸ್ತಾರಣೆ, ನಾನು ಸಹಾಯ ಮಾಡಿದೆ. ಇಬ್ಬರು ಸೇರಿ ಒಂದು ಉತ್ತಮ ಕೃತಿಯನ್ನು ಕನ್ನಡಕ್ಕೆ ತಂದುಕೊಟ್ಟು ತುಂಬ ಹೆಸರು ಮಾಡ್ತು. ಆರ್ನೇಶ ಪ್ರಕಾಶನ ಅದನ್ನು ಪ್ರಕಟ ಮಾಡ್ತು.
ಜ್ಯೋತಿಬಾ ತಮ್ಮ ಚಿಕ್ಕ ವಯಸ್ಸಿನಲ್ಲೇ ಈ ಅನ್ಯಾಯಗಳ ಬಗ್ಗೆ ಯೋಚಿಸುತ್ತಿದ್ದರೆಂದು ನನಗೆ ತಿಳಿಸಿದರು. ಅವರು ಬೆಳೆದಂತೆ ಈ ರೀತಿಯ ಹಲವು ಜಾತಿ ಆಧಾರಿತ ಅನ್ಯಾಯದ ಘಟನೆಗಳನ್ನು ಕಣ್ಣಾರೆ ಕಂಡರು. ಜಾತಿಯ ಕಾರಣಕ್ಕೆ ಅನ್ಯಾಯಕ್ಕೊಳಗಾದ ಜನರನ್ನು ಕಂಡರು. ಹಾಗಾಗಿ ಜ್ಯೋತಿಬಾ ಈ ಅನ್ಯಾಯಗಳ ವಿರುದ್ಧ ಏನಾದರೂ ಮಾಡಬೇಕೆಂದು ಬಯಸಿದರು. ಆದಾಗಿಯೂ ಅವರಿಗೂ ಸಹ ನನ್ನಂತೆ 13 ವರ್ಷವಷ್ಟೇ. ನನ್ನ ಹಾಗೆ ಯಾವುದರ ಮೇಲೂ ಅಷ್ಟಾಗಿ ಹಿಡಿತವಿರಲಿಲ್ಲ.
ಕೋಲಾರದಲ್ಲಿ ಕಳೆದ 5 ತಿಂಗಳಲ್ಲಿ 3 ಮರ್ಯಾದೆ ಗೇಡು ಹತ್ಯೆಗಳಾಗಿದೆ. ಹಾನರ್ ಕಿಲ್ಲಿಂಗ್ ಅಂತ ಕರ್ಕೋತಾರೆ ನಾಚಿಕೆ ಗೇಡು ಸತ್ಯಗಳು. ಜಾತಿಗೋಸ್ಕರ ಹೆತ್ತ ಮಗಳನ್ನು ಕೊಲ್ತಕ್ಕಂಥದ್ದು ಯಾವ ರೀತಿ ಮರ್ಯಾದೆ ಅಂತ ನಾವು ಅದನ್ನು ಕರಿತೀವೋ, ನನಗಂತೂ ಅದ್ರ ಅರ್ಥನೇ ಆಗಲ್ಲ ಅದು. ಅಂದರೆ ಈ ರೀತಿ ವಿಚಾರಗಳು ತುಂಬ ಕಾಡಿವೆ ನನಗೆ. ಜೊತೆಗೆ ಎಷ್ಟು ವಿಚಾರ ನಮ್ಗೆ ಗೊತ್ತಿಲ್ಲ. ತಮಿಳ್ನಾಡಲ್ಲಿ ಒಂದು ಪದ್ಧತಿ ಜಾರಿಯಲ್ಲಿತ್ತು, ಹೆಚ್ಚು ಕಡಿಮೆ ಈಗಲೂ ಇರುತ್ತೆ ಅಂತ ಅನ್ಕೋತೀನಿ ನಾನು. ಅಲ್ಲಿ ದಲಿತರು ಗಂಡು ನಾಯಿ ಸಾಕಂಗಿಲ್ಲ. ದಲಿತರು ಅಂದರೆ ಯಾರಂತ ಗೊತ್ತೇನಿಲ್ಲ? ಇಲ್ಲ ಬುದ್ಧಿ, ಅದೆಲ್ಲ ನಮಗೆ ತಿಳಿತದ. ದಲಿತರು ಅಂದರೆ ನೀವೇ ಕಲ. ಸರಿ ಬುದ್ಧಿ.
ನೀವು ತಮಿಳುನಾಡಲ್ಲಿ ಗಂಡು ನಾಯಿಗಳನ್ನ ಸಾಕಂಗಿಲ್ಲ ಗೊತ್ತಾ? ಹಾಗಂತ ಅಲ್ಲಿನ ಪಂಚಾಯತಿ ಮುಖಂಡರು ತೀರ್ಮಾನ ಕೊಟ್ಟವ್ರೆ. ಆದರೆ ಇಲ್ಲಿ ನೋಡು, ನಿನ್ನ ಕೈಯಾಗೆ ಕಾಲು ಮುಟ್ಟಿಸ್ಕೊತಿದ್ದೀವಿ, ಪುಣ್ಯ ಮಾಡಿದ್ರಿ ಬಡ್ಡೆತವ. ಅದ್ಯಾಕಂಗೆ ಬುದ್ಧಿ? ಲೇ ಗಂಟೆ, ನೀವು ಗಂಡು ನಾಯಿ ಸಾಕಿ ಅದು ನಮ್ಮಂಥ ಕುಲಸ್ಥರ ಮನೆ ಹೆಣ್ಣು ನಾಯಿನ ಮಾಡಿದ್ರೆ ಮೈಲಿ ಹಾಕಿಲ್ವೇನ್ಲ? ಹ್ಞೂ ಬುದ್ಧಿ, ಆಯ್ತದೆ, ಅದಕ್ಕೆ ನೀವು ಗಂಡು ನಾಯಿನ ಸಾಕಂಗಿಲ್ಲ ಅಂತ ಮಾಡವ್ರೆ. ಸರಿ ಬುದ್ಧಿ ಎಂದು ಗಂಟಪ್ಪ ತೆಂಗಿನಗರಿ ಆರಿಸಲು ಹೊರಟಿದ್ದ. ರಿಂಗ್ ಟೋನ್ ಹಾಕಂಗಿಲ್ಲ, ಒಂದು ಅಂಬೇಡ್ಕರ್ ರಿಂಗ್ ಟೋನ್ ಹಾಕಂಗಿಲ್ಲ ಮಹಾರಾಷ್ಟ್ರದಲ್ಲಿ, ಕೊಂದಾಕ್ಬಿಟ್ರೆ ಹುಡುಗನ್ನ. ಇದನ್ನ ಕುದುರೆ ಹತ್ತೋ ಆಗಿಲ್ಲ. ಇದನ್ನ ಯಾವ ಥರ ಅರ್ಥ ಮಾಡ್ಕೋಬೇಕು ನಾವು? ಅದೇ ಒಂಥರ ವಿಚಿತ್ರನೇ ಇದು. ಅದಕ್ಕೆ ಮೂಲ ಯಾಕೆ ಜಾತಿ ವಿನಾಶ ಅಂತ ಬಾಬಾ ಸಾಹೇಬರು ಪದೇ ಪದೇ ಹೇಳಿದ್ರು ಅಂತಂದರೆ ಈ ಕಾರಣಕ್ಕೋಸ್ಕರ. ಇದಕ್ಕೋಸ್ಕರ ನಾನು ಮತ್ತೆ ರಿಪೀಟ್ ಮಾಡ್ತೀನಿ, caste is an international. Caste ಒಂದು ದೇಶದ್ರೋಹಿ, ಅದನ್ನು ನಾವು ನಾಶ ಮಾಡಲೇಬೇಕು.
ಒಬ್ಬ ಸೂಕ್ಷ್ಮ ಮನಸ್ಸಿನ ಯುವಕನೂ ಹೌದು ವಿಕಾಸ್. ಅದು ಬಹುಶಃ ಅವನ ಪದ್ಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ತುಂಬ ಚೆನ್ನಾಗಿ ಕಥೆಯನ್ನು ಬರೀತಾನೆ. ಅದಲ್ಲದೇನೆ ಒಂದು ಇನ್ಕ್ಲೂಸಿವ್ ಪಾಲಿಟಿಕ್ಸನ್ನು ನಂಬ್ತಾನೆ. ಈಗ ದಲಿತ ವಿಷಯ ಅಂದ ಕ್ಷಣಕ್ಕೆ ದಲಿತರಿಗೆ ಸಂಬಂಧಪಟ್ಟದಷ್ಟೇ ಅಲ್ಲ, ಬಹುಶಃ ಯಾವುದೇ ಸಮಕಾಲೀನ ವಿಷಯದ ಬಗ್ಗೆ ವಿಕಾಸು ಪ್ರಬುದ್ಧವಾಗಿ ಮಾತಾಡಬಲ್ಲ, ಬರಿಬಲ್ಲ.
ನನ್ನಂಥವ್ರಿಗೆ ಬರವಣಿಗೆ ಅಂತಕ್ಕಂಥದ್ದು ಒಂದು ಬಿಡುಗಡೆಯ ಅಸ್ತ್ರ. ಅಂದರೆ ಸಮಾಜದಲ್ಲಿ ಸಮಾನತೆ ಮತ್ತು ಮೈತ್ರಿಗಾಗಿಯೇ ನಾವೆಲ್ಲರೂ ಕೂಡ ಬರಿತಾ ಇದ್ದೀವಿ. ವರ್ಗ, ಜಾತಿ, ಲಿಂಗ ತಾರತಮ್ಯಗಳು ನಾಶವಾಗಬೇಕು. ಅದರ ಮೊದಲ ಹೆಜ್ಜೆಯಾಗಿ ಈ ಜಾತಿಯಂತೂ ನಾಶ ಆಗಲೇಬೇಕು. ಆ ಕಾರಣಕ್ಕೋಸ್ಕರನೇ ಎಲ್ಲರೂ ನಂತರನ ನನಗಿಂತ ಚೆನ್ನಾಗಿ ಬರೀಬೇಕು. ಮತ್ತು ಯಾರು ನಮ್ಮ ಸಮಕಾಲೀನರಿದ್ರ ಸ್ನೇಹಿತರು ಅವರಿಂದನೂ ನಾನು ಕಲಿಯೋದು ತುಂಬಾ ಇದೆ ಅಂತ ಅನ್ಕೋತೀನಿ ನಾನು.